ತುಂಬಾ ಖುಷಿ ಆಗ್ತಿದೆ ಆಮೇಲೆ ನಾವು ಮಾಡದೇ ಇರೋ ತಪ್ಪಕ್ ಬಂದು ಇವತ್ತು ಕಟ್ಕಟೆಯಲ್ಲಿ ನಿಂತಿದೀವಿ ಇವನು ಅವರೇ ಕಾಯಿ ಬೇಸ್ಕೊಳಕೆ ನಮ್ಮನ್ನ ಕಟ್ಕಟೇಲಿ ನಿಲ್ಸಿದಾನೆ ಇದು ಯಾವ್ದು ಯಾವ ರೀತಿ ಸರಿ ಅನ್ಸುತ್ತೆ ಮೀಡಿಯಾ ಅವ್ರ ಮೇಲೆ ತುಂಬಾ ಗೌರವ ಇದೆ ಮೀಡಿಯಾ ಅವ್ರನ್ನ ಡೈವರ್ಟ್ ಅವನು ನಿಮ್ ದಾರಿ ತಪ್ಸವ್ನೆ ಈಗಾಗ್ಲೇ ನಮ್ದು ಒಂದೇ ಅಲ್ಲ ಅವ್ನು ನೋಡ್ತಿದಿರ ಯಶ್ ಕೇಸ್ ಕೂಡ ಒಂದ್ ಮಗುನ ನೈನ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ದಾಗ ಚುಚ್ಬಿಟ್ಟು ಚುಚ್ಬಿಟ್ಟು ಓಡ್ ಬಂದಿರೋದು ಸ್ಕೂಲ್ ಆಮೇಲೆ ಒಂದು ಲೇಡಿಗೆ ಲೈಂಗಿಕ ಕಿರ್ಕುಳ ಕೊಟ್ಟಿರೋದು ಆಮೇಲೆ ಲಾಯರ್ ಜಗದೀಶ್ ಅವ್ರಿಗೆ ಹೆಲ್ಪ್ ಮಾಡಕ್ ಹೋದ್ರೆ ಅವ್ರಿಗೆ ಕೆಟ್ಟ ಕೆಟ್ಟ ಬೈದವ್ನೇ ಸಂಘಟನೆ ಅವ್ರನ್ನೆಲ್ಲ ಬಾಯಿಕ್ ಬಂದಂಗದವನೇ ಇವನ್ ಏನ್ ತಲೆಗಿಲ್ಲ ಕೆಟ್ಟೋಗಿದ್ಯಾ ಆಮೇಲೆ ನನ್ಗನ್ಸ್ತಿದೆ ನಾವೆಲ್ಲ ಇಷ್ಟು ಟೈಮ್ ವೇಸ್ಟ್ ಮಾಡ್ತಿದೀವಿ ಆ ಹುಚ್ಚುನ್ ಬಗ್ಗೆ ಮಾತಾಡಕ್ಕೆ ದೊಡ್ಡ ಹುಚ್ಚಾನೆ ಉಚ್ಚ ವೆಂಕಟ ಆದ್ರೂ ಪರ್ವಾಗಿಲ್ಲ ನಿಜಾನ ಅಲ್ಲ ಆಮೇಲೆ ಅವನ್ ನಮ್ ಲೆವೆಲ್ಲೂ ಅಲ್ಲ ಅವ್ನ ಯಾವ ಕಿಲಾಡಿ ಅಂತ ನಾವು ಚುಚ್ಚಾಕ್ ಹೋಗ್ತೀವಿ ಫಸ್ಟ್ ಆಫ್ ಆಲ್ ಪಾಪ ರಘು ಅವರು ಲಾಸ್ಟ್ ಮಂತ್ ಆಗಿರೋ ಬರ್ತ್ಡೇ ವಿಡಿಯೋ ಕೊಟ್ಬಿಟ್ಟು ವೈರಲ್ ಮಾಡ್ತಾರೆ ಅವ್ರಿಗೂ ಫ್ಯಾಮಿಲಿ ಇದೆ ಮಕ್ಕಳು ಟಿವಿ ನೋಡ್ತಿರ್ತಾರೆ ಮಗು ನಾಳೆ ಸ್ಕೂಲ್ ಹೋದಾಗ ಡ್ಯಾಮೇಜ್ ಆಗಲ್ವಾ ಏನೋ ನಿಮ್ ಪಪ್ಪಾ ಹಿಂಗ್ ಬಂದ್ಬಿಟ್ಟಿದ ಅದೇನ್ ಇರುತ್ತೋ ಏನೋ ಏನೋ ನಿಮ್ ಪಪ್ಪ ಹಿಂಗ್ ಬಂದ್ಬಿಟ್ಟಿದಾರೆ ಟಿವಿ ಮಕ್ಕಳಾಗೆ ಎಷ್ಟ್ ಅರ್ಟ್ ಆಗುತ್ತೆ ನನ್ನ ಮನೇಲಿ ವಯಸ್ಸಿಗೆ ಬಂದಿರೋ ಮಕ್ಳವ್ರೆ ನಮ್ಗೆ ಅರ್ಥ ಮಾಡ್ಕೊಳೋ ಕೆಪಾಸಿಟಿ ಇದೆ ಮಕ್ಳಿಗೆ ಮಾಡಿರಲ್ಲ ನಮ್ ಮಮ್ಮಿ ಅಂತ ಇನ್ನ ಎಷ್ಟ್ ಮನೆ ಹಾಳು ಮಾಡ್ಬೇಕು ಅಂತ ಇವ್ನು ಇವನ್ಗೆ ಏನು ಇವ್ನ್ಗೆ ಯಾರು ಬುದ್ಧಿ ಕಲ್ಸವ್ರೆ ಇಲ್ವಾ ಸರ್ ನನ್ಗೆ ಮಹೇಶ್ ಅವರು ನನ್ಗೆ ಪೂಜೆ ಕರೆದ್ರು ಮಹೇಶು ನನ್ಗೆ ಎಂಟತ್ತು ವರ್ಷದ ಪರಿಚಯ ಅವ್ರ ಫ್ಯಾಮಿಲಿ ಇಲ್ಲ ಪ್ರತಿ ವರ್ಷ ನಾನು ದೇವಸ್ಥಾನ ಪೂಜೆಗೆ ಬರ್ತೀನಿ ಹೋದ ವರ್ಷ ಬರಕ್ ಆಗ್ಲಿಲ್ಲ ಈ ವರ್ಷ ಬಂದೆ ನಾನು ದಾಸ ದಾಸನ ಹುಡುಗರು ಎಲ್ಲ ಬಂದ್ವಿ ರಕ್ಷಕ ಅಷ್ಟೊತ್ ಬಂದಿದ್ದ ಎಲ್ಲ ಪೂಜೆ ಆಯ್ತು ಊಟಕ್ಕೆ ಕೂತ್ಕೊಂಡ್ವಿ ಊಟ ಮಾಡ್ತಾ ಇರೋ ಟೈಮಲ್ಲಿ ಇವನು ಪ್ರಥಮ ಬಂದ ಅಕ್ಕ ಚೆನ್ನಾಗಿದ್ದೀರಾ ಅಂದ ಹೋಗಪ್ಪ ನಮಸ್ಕಾರ ಹೋಗು ಊಟ ಮಾಡೋಣ ಅಂತ ಅಂದೆ ಅಂದಿದೆ ತಪ್ಪ ಸರ್ ಎದುರುಗೆ ಬಂದು ಊಟ ಮಾಡ್ಬಿಟ್ಟು ಊಟ ಎಲ್ಲ ಆದ್ಮೇಲೆ ಕೈ ತೊಳ್ಕೊಂಡು ಅಕ್ಕ ಎರಡು ನಿಮಿಷ ಮಾತಾಡ್ಬೇಕು ಅಂದ ಏನ್ ಚಿನ್ನ ಅಂದೆ ಅಕ್ಕ ಇದು ಎಂಟನೇ ತಾರೀಕು ನನ್ನ ಫಿಲಮ್ ರಿಲೀಸ್ ಇದೆ ಪ್ರಮೋಷನ್ ಮಾಡ್ಕೊಡ್ಬೇಕು ನೀವು ಹೆಲ್ಪ್ ಮಾಡ್ಬೇಕು ಅಂದ ಖಂಡಿತ ನಾನೇ ಬರ್ತೀನಿ ಥಿಯೇಟರ್ಗೆ ನಮ್ಮ ಸ್ನೇಹಿತರಿಗೆಲ್ಲ ಹೇಳ್ತೀನಿ ಒಳ್ಳೆ ರೀತಿಯಲ್ಲಿ ಮಾಡೋಣ ಬಿಡಪ್ಪ ಅಂತಂದೆ ಆರನೇ ತಾರೀಕು ನನ್ನ ಫಿಲಂ ರಿಲೀ ಇದು ಟ್ರೀಸರ್ ರಿಲೀಸ್ ಇದೆ ಸುರಿಯಣ ಅಂತ ಮಾಡ್ತಿದ್ದೀನಿ ನನ್ನ ಟ್ರೀಸರ್ಗು ಬಪ್ಪ ಚಾಮರಾಜಪೇಟೆಯಲ್ಲಿ ಅಂತ ಅಂದೆ ಹೂನಕ್ಕ ಅವನಿಂಗ್ ಹೊಲ್ಟ ನಾನು ಇವ್ರ ಮಹೇಶ್ ಫ್ಯಾಮಿಲಿ ಹತ್ರ ಎಲ್ಲ ಮಾತಾಡ್ಕೊಂಡು ನಾನು ದಾಸ ಎಲ್ಲ ಹೊಲ್ಟ್ವಿ ರಕ್ಷಕು ನಮ್ ಜೊತೆನೆ ಬಂದ ಯಾವ ಗಲಾಟೆ ಆಯ್ತು ಯಾವ ಹುಡುಗರು ಇದ್ರಲ್ಲಿ ಲಾಂಗು ಮತ್ ಚಿಡಕೆ ಇವನೇನ್ ದೊಡ್ಡ ಕಿಲಾಡಿನ ಆ ಹಿಂಗ ಚಿಟ್ಕೆ ಹೊಡ್ಕೊಂಡು ಏನೋ ಏನ್ ಸರ್ ಅಂತಾನೆ ಅವನು ಪಡಾಂಗೋ ಪುಡಾಂಗೋ ಏನೋ ಅಂತನಲ್ಲ ಏನ ಅವ್ನ್ ಲ್ಯಾಂಗ್ವೇಜು ಆ ಸ್ಲಾಂಗ್ ಲ್ಯಾಂಗ್ವೇಜ್ ಇವ್ನು ಹೀರೋ ಅಂತಾರ ಯಾರಾದ್ರೂ ಆಯಪ್ಪ ಅಯ್ಯಪ್ಪನ್ ಕಷ್ಟ ಡಿ ಬಾಸ್ ಆಯಪ್ಪನ್ ಕಷ್ಟ ಅವನ್ಗೆ ಇವನು ಅವ್ರ ಹತ್ರ ಅವ್ರ ಮುಂದೆ ಚಾಲೆಂಜ್ ಆಗಿ ನಿಂತ್ಕೊಂತಾನ ಅವನಿಂದ ಅವನಿಂದ ನಂಗೇನಾಗಬೇಕು ನನ್ ಮನೆ ಒಟ್ಟು ನನ್ ಮನೆಗೆ ಊಟ ಹಾಕ್ತಾನ ಬಟ್ಟೆ ಕೊಡ್ತಾನ ಹೇಳ್ರಿ ಸರ್ ಕರಿಯಾ ಫಿಲಂ ಶೂಟಿಂಗ್ ಟೈಮ್ ಅಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಶೂಟಿಂಗ್ ಟೈಮಲ್ಲಿ ಅವ್ರ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಿದೀವಿ ನನ್ನ ಅಣ್ಣ ಕಿಷ್ಟ ಇಷ್ಟಪಡ್ತೀನೋ ತಮ್ಮ ಕಿಷ್ಟ ಇಷ್ಟಪಡ್ತೀನೋ ನಾವಂತೂ ಯಾವುದೇ ರೀತಿ ಅವ್ರು ಎಂತ ಬ್ಯಾಡ್ ಪೊಸಿಷನ್ ಅಲ್ಲಿ ಇದ್ರು ನಾವು ರೆಡಿ ಇಲ್ಲ ಜೈದ್ ಇ ಬಾಸ್ ಅಂತೀವಿ ಅದೇ ಸರ್ ಪಬ್ಲಿಸಿಟಿ ಬೇಕಲ್ಲ ಆಮೇಲೆ ಹೇಳ್ದಲ್ಲ ಅವನೇನ ಒಂದ್ ಅಲ್ಲಿ ನೋಡಿದೆ ಸಿದ್ದರಾಮಯ್ಯ ಅವ್ರಿಗೆ ಹೇಳ್ಬಿಟ್ಟು ಈ ರೌಡಿಗಳ್ಗೆಲ್ಲ ಸಾವಿರ ಸಾವಿರ ರೂಪಾಯಿ ಕೊಡಿಸ್ಬಿಡಿ ಅಂತ ನಮಗಲ್ಲ ಇವನ್ಗೆ ಕರ್ಕೊಂಡೋಗ್ ಮೆಂಟಲ್ ಹಾಸ್ಪಿಟ್ಲಿಗೆ ಹಾಕ್ಬಿಟ್ರೆ ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ ಪಬ್ಲಿಸಿಟಿಗೆ ಈಗ ಅವ್ನ ಮಗ ನೋಡ್ಕೊಂಡು ಯಾರು ಫಿಲಮ್ಗೆ ಹೋಗ್ತಾರೆ ಇದೆಲ್ಲ ನಿಜಾನಾ ಯಾರು ಸರ್ ಅವನೇನು ಈರೋ ಇದ್ ಬಗ್ಗೆ ನಾವು ಮಾತಾಡ್ತೀವಿ ಟೈಮ್ ವೇಸ್ಟ್ ಬೇಜಾರು ಮಾಡ್ಕೊಂಬಿಡ್ರಿ ಥ್ಯಾಂಕ್ ಯು ಎಲ್ಲ ಮೀಡಿಯಾ ಅವ್ರಿಗೆ ಒಳ್ಳೇದಾಗ್ಲಿ